ಹಲೋ, ನಮಸ್ತೆ. ನಾವು ಶಿವಕುಮಾರ್ ಅಂತ ಹೇಳಿ. ನಮಗೆ ಕಿಡ್ನಿ ಸಮಸ್ಯೆ, ಪ್ಯಾಂಕ್ರೀನು ಮತ್ತು ಶ್ವಾಸಕೋಶದಲ್ಲಿ ದುರ್ಮಾಂಸ, ಊಟ ಸೇರ್ತಿರೋ ಜೀರ್ಣ ಆಗಿ ಸಾಯೋ ಮಟ್ಟ ಸ್ಟೇಜಲ್ಲಿದೆ. ಈ ಥರ ಇರ್ಬೇಕಾದ್ರೆ ಹಾಸ್ಪಿಟ್ಲಿಗೆ ಹೋಗಿ ಮಾತಾಡ್ಸಲ್ಲಿ ಮತ್ತು ಸಪ್ತಗಿರಿ ಹಾಸ್ಪಿಟ್ಲಲ್ಲಿ ಅಡ್ಮಿಂಟ್ ಆಗಿ ಹೆಚ್ಚು ಕಮ್ಮಿ ಒಂದು 3 ಲಕ್ಷ ತನಕ ಖರ್ಚು ಮಾಡಿದೆ. ಏನು ಟ್ರೀಟ್ಮೆಂಟಲ್ಲಿ ಗುಣ ಆಗಿಲ್ಲ, ಉಳಿಯೋ ಮಟ್ಟನೇ ಇಲ್ಲ, ಆಗೋಯ್ತು ಅನ್ನೋ ಸ್ಥಿತಿಯಲ್ಲಿದ್ದಾಗ ಡಿಸ್ಚಾರ್ಜ್ ಮಾಡಿಸಿ ದುಡ್ಡು ಖರ್ಚು ಮಾಡೋಕ್ಕಾಗಲ್ಲ ಮನೇಲಿ ಬಂದಿದ್ವಿ. ಹಿಂಗೆ ಯಾರಾಗಲಿ ಈ ಥರ ಐತೆ ಹೋಗಿ ಅಂತೇಳಿದ್ರು. ನಾವು ನಂಬಿಕೆನೇ ಇರಲಿಲ್ಲ, ಈ ಥರ ಆಗೋಯ್ತೆ, ಟ್ರೀಟ್ಮೆಂಟ್ ಇಲ್ಲ, ಏನೋ ಒಂದು 5-6 ಸಾವಿರ ರೂಪಾಯಿ ವೇಸ್ಟ್ ಆದರೆ ಆಗಲಿ ಅನ್ನೋದು ನಂಬಿಕೆ ಇಲ್ದಿರೇ ಬಂದಿದ್ದು ಈ ಜಾಗಕ್ಕೆ. ಬಂದಾದ್ಮೇಲೆ ಒಂದು ತಿಂಗಳು ಟ್ರೀಟ್ಮೆಂಟ್ ತಗೊಂಡೋದ್ವಿ, ಅವಾಗೂ ಸಹ ಇಲ್ಲ. ಇವ್ರು ಏನೋ ಹೇಳ್ತಾರೆ ಬಿಡು, ಇದೊಂದು ನೋಡೋಣ, ಒಂದು ಪ್ರಯತ್ನ ಪಡೋಣ ಅಂತ ಪಟ್ಟಿದ್ದಷ್ಟೇ. ಬಟ್ ಏನಂದರೆ ಅವ್ರು ಫಾಲೋಅಪ್ ಯಾವ ಥರ ಮಾಡಬೇಕು ಅಂತ ಹೇಳಿದ್ರು ಅದೇ ಥರ ಮೆಡಿಸನ್ ತೊಗೊಂಡಿದ್ದಕ್ಕೆ ಇವತ್ತು ನಾರ್ಮಲ್ ಥರ ಆಗಿದ್ದೀರಿ. ಮುಂಚೆ ನಾನು ಈಗೇನು 30 ವರ್ಷದಲ್ಲಿ ಇದ್ನ ಆ ಸ್ಟೇಜಲ್ಲಿ ಇದ್ದೀನಿ ಇವಾಗ. ಈಗ 44 ವರ್ಷ ನಮ್ಗೆ ಏಜು ಮುಗೀತು, ನಮ್ದು ಆಯುಷ್ಯ ಹೋಗಿತ್ತು, ಸತ್ತೇ ಹೋದ್ವಿ ಅನ್ನೋ ಮಾಡ್ತಾಯಿದ್ವು. ಈ ಥರ ಈಗ ರೆಡಿ ಆಗಿದ್ದೀವಿ. ಈಗ ಬಂದು ಟ್ರೀಟ್ಮೆಂಟ್ ತೊಗೊಂಡ್ರೆ ಏನೂ ತೊಂದರೆ ಇಲ್ಲ, ನಂಬಿಕೆ ಬೇಕು ಅಷ್ಟೇ. ಅವ್ರು ಏನು ಥರ ಟ್ರೀಟ್ಮೆಂಟ್ ಹೇಳಿರ್ತಾರೋ ಅದೇ ಥರ ಟ್ರೀಟ್ಮೆಂಟು ನಮ್ಮ ಮನೇಲಿ ತಗೊಂಡ್ರೆ ಯಾವುದೇ ಥರ ಅನುಮಾನ ಪಡೋಂಗಿಲ್ಲ, ಚೆನ್ನಾಗಾಗಿದೆ. ಇದಕ್ಕೆ ಉದಾಹರಣೆ ನಾವೇ ಇನ್ನೂ ಸತ್ಯ ಹೇಳ್ಬೇಕಂದ್ರೆ ನಮ್ಮ ಅಕ್ಕಪಕ್ಕ ಇರೋ ಮನೆಯವ್ರ ಹತ್ರ ವಿಚಾರಿಸ್ಬೋದು. ನಮ್ಮೂರು ಬಂದು ಚಿಕ್ಕಬಾಣಾವರ ಇಲ್ಲ ಹೆಸರುಘಟ್ಟ.